ಅವರು ಪ್ರತಿದಿನ ವ್ಯಾಯಾಮ ಮಾಡ್ತಾಯಿದ್ದವರು. Workout, body maintain, food maintain, ಅದ್ರ ಬಗ್ಗೆ ತುಂಬಾ ಕೇರ್ ತಗೊಳ್ತಾಯಿದ್ರು. ಹಂಗಾಗಿ ಅವರು ಒಂದು ದಿನ ಅಕಸ್ಮಾತ್ ವರ್ಕೌಟ್ ಮಾಡಿಲ್ಲ ಅಂತಂದರೆ, ಇವತ್ತು ವರ್ಕೌಟ್ಗೆ ಹೋಗಲ್ಲ ಅನ್ನಂಗಿದ್ರೆ ಆ ಟೈಮಲ್ಲಿ ಬರೀ ಫ್ರೀ ವರ್ಕೌಟ್ ಆದರೂ ಮಾಡ್ಕೊಳ್ತಾಯಿದ್ರು, ಸ್ವಲ್ಪ ಎಕ್ಸಸೈಸ್ ಆದರೂ ಮಾಡ್ಕೊಳ್ಳೋರು. ಈ ರೀತಿ ಆ ಥರ ನನ್ನ ನನಗೆ ಈ ವರ್ಕೌಟು ಫಿಸಿಕಲಿ ಇಷ್ಟೊಂದು ಮೇಂಟೈನ್ ಮಾಡ್ತಾರೆ, ಇಷ್ಟೆಲ್ಲ ನೋಡ್ಕೊತಾರೆ ಆರೋಗ್ಯದ ಬಗ್ಗೆ ಅಂತ ನನ್ಗೆ ಯಜಮಾನ್ರನ್ನ ನೋಡಿನೇ ನನಗೆ ಗೊತ್ತಾಗಿದ್ದು. ನಾನು ಮಿಲ್ಟ್ರಿಲಿದ್ದೆ, ನಮಗೂ ಫಿಸಿಕಲಿ ನಮಗೂ ಸಿಕ್ಕಾಪಟ್ಟೆ ಟ್ರೈನಿಂಗಲ್ಲೇ ಆಗಲಿ, ಮತ್ತು ನಮಗೆ ಯಾವುದೇ ಒಂದು ವಿಚಾರದಲ್ಲಿ ಯಾವುದೇ ಸ್ಟೇಟ್ಗೆ ಹೋಗಲಿ, ಎಲ್ಲೇ ಲೊಕೇಶನಲ್ಲಿ ನಾವು ಡ್ಯೂಟಿ ಮಾಡಿದ್ರೂ ಆ ಲೊಕೇಶನ್ ನಾವು ಹೊಂದ್ಕೊಬೇಕು. ಆ ರೀತಿ ಫಿಸಿಕ್ಕು ನಾವು ಮೇಂಟೈನ್ ಮಾಡ್ಕೊಬೇಕು. ಯಾವುದೇ ಭಾಗದಲ್ಲಿ ಹೋಗಲಿ ಅಲ್ಲಿ ನೀರು ಕುಡಿಬೇಕು, ಯಾವುದೇ ಭಾಗದಲ್ಲಿ ಹೋದರೆ ಹೋಗಲಿ ಅಲ್ಲಿನ ವಾತಾವರಣದಲ್ಲಿ ಇರ್ಬೇಕು ನಾವು. ಈ ರೀತಿ ಟ್ರೈನಿಂಗಲ್ಲಿ ಮಿಲ್ಟ್ರಿನಲ್ಲಿ ಇದು ಮಾಡ್ತಾರೆ. ಆದರೆ ಪರ್ಸ್ನಲಿ ಮನೆಯಲ್ಲಿ ಬಂದು ಇಲ್ಲಿ ನಮ್ಮ ಜಾಗದಲ್ಲಿ ನಾವು ಊರಿಗೆ ಬಂದುಬಿಟ್ರೆ ನಾನು ವರ್ಕೌಟೇ ಮಾಡ್ತಾಯಿರಲಿಲ್ಲ ಆ ಟೈಮಲ್ಲಿ. ಡ್ಯೂಟಿಯಲ್ಲಿದ್ದಾಗ ಮಾತ್ರ ಡಿಪಾರ್ಟ್ಮೆಂಟಲ್ಲಿ ಹಂಗಿರ್ತಾಯಿದ್ವಿ. ಬಟ್ ಯಜಮಾನ್ರು ಆ ಥರ ಇಲ್ವಲ್ಲ, ಅವರು ವರ್ಕೌಟ್ ಇಲ್ ವರ್ಕೌಟ್ ಮಾಡಿಲ್ಲ ಅಂದರೆ ಅವ್ರಿಗೊಂಥರ ನೆಮ್ಮದಿ ಇರಲ್ಲ, ಆ ರೀತಿ ಇರ್ತಾಯಿದ್ರು.